ಹಾಯ್, ಹಲೋ, ನಮಸ್ಕಾರ, welcome back. ನೀವು ನೋಡ್ತಾ ಇದ್ದೀರಾ Latha Raghu vlogs in Kannada YouTube channel. ನಾನು ಲತಾ. ನೀವು ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಅದರ ಕಂಟಿನ್ಯೂಷನ್ ಪಾರ್ಟ್ ಇದು. ನಾವು ಕೃಷ್ಣವೇಷ ಮತ್ತು ರಾಧಾವೇಷದ ಕಾಂಪಿಟೇಷನ್ ಮುಗಿಸ್ಕೊಂಡು ಬಂದಮೇಲೆ ಪೂರ್ವಿಕಂಗೆ ಡ್ಯಾನ್ಸ್ ಕ್ಲಾಸಿಗೆ ಜಾಯಿನ್ ಮಾಡೋದಿತ್ತು. ಅದಕ್ಕೋಸ್ಕರ ನಾನು ಪೂರ್ತಿ ಫುಲ್ ಕಾಂಪಿಟೇಷನ್ ಆಗೋವರೆಗೂ ಇರಲಿಲ್ಲ, ಅರ್ಧಕ್ಕೆ ರಿಟರ್ನ್ ಆದೆ. ನೆಕ್ಸ್ಟ್ ಇವಾಗ ನಾನು ಪೂರ್ವಿಕನ್ನ ಕರ್ಕೊಂಡು ಡ್ಯಾನ್ಸ್ ಕ್ಲಾಸ್ಗೆ ಜಾಯಿನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನನಗೆ ನಾನು ಕಲಿಬೇಕು ಅಂತ ತುಂಬ ಇಷ್ಟ ಇತ್ತು, ಆದರೆ ಆಗಿರಲಿಲ್ಲ. ಇವಾಗ ನಾನು ನನ್ನ ಮಗಳು ಕಲಿಸ್ತಾ ಇದ್ದೀನಿ. ನನಗಂತೂ ತುಂಬ ಖುಷಿ ಇದೆ. ನೋಡೋಣ ಹೇಗೆ ಕಲಿತಾಳೆ ಅಂತ. ಚೆನ್ನಾಗಿ ಕಲಿಬೇಕು ಅನ್ನೋದೇ ನನ್ನ ಒಂದು ವಿಶ್. ಸ್ಯಾಟರ್ಡೆ ನಾವು ಹೋಗಿ ಎಲ್ಲ ವಿಚಾರಿಸ್ಕೊಂಡು ಬಂದಿದ್ವಿ. ಅವರು ನಾಳೆ ಬರಬೇಕಾದ್ರೆ ಪೂಜೆ ಸಾಮಾನೆಲ್ಲ ತೊಗೊಂಬರ್ರಿ, ನಟರಾಜನ ವಿಗ್ರಹಕ್ಕೆ ಪೂಜೆ ಮಾಡೋಣ ಅಂತ ಹೇಳಿದರು. ಅಕ್ಕಿ, ಬೆಲ್ಲ ಮತ್ತು ಪೂಜೆ ಸಾಮಾನು ಎಲ್ಲ, ಹೂವು ಎಲ್ಲ ತೊಗೊಂಬನ್ನಿ ಅಂತ ಹೇಳಿದರು. ಅದಕ್ಕೆ ತೊಗೊಂಡೋಗಿದ್ದೆ. ಈಗ ಅವರು ಮ್ಯಾಮು ಪೂಜೆ ಮಾಡಿ ಪೂರ್ವಿಕನ ಜಾಯಿನ್ ಮಾಡ್ಕೊತಾ ಇದ್ದಾರೆ.
ಅಕ್ಷತೆ ಹಾಕ್ಬೇಕು. ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಬನ್ನಿ. ಬೇಗ ಬಿಟ್ಬಿಟ್ಟು ಬನ್ನಿ.
ನಮಸ್ಕಾರ ಮಾಡು, ಅಡ್ಬಿಡು.
ಬಿಡಿ.
ಹಿಂಗೆ ಹಿಂಗೆ ಈ ಕಡೆ ಈ ಕಡೆ ಟರ್ನ್ ಆಗ್ಬಿಟ್ಟು ಹಂಗೆ. ಪೂಜೆ ಮಾಡಿದ್ಮೇಲೆ ಪೂರ್ವಿಕಾ ಪ್ರಾಕ್ಟೀಸ್ ಮಾಡೋಕ್ಕೆ ಅಂತ ಹೋಯಿತು. ನಾನು ಮನೆಗೆ ಬಂದೆ. ಮನೆಗೆ ಬಂದು ಮತ್ತೆ ವಾಪಸ್ ಹೋಗಿ ಪೂರ್ವಿಕಾನ ಪಿಕಪ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಈಗಾಗಲೇ ಟೈಮ್ 7, 7:30 ಆಗಿದೆ. ನಾನು ಪೂರ್ವಿಕಂಗೆ ರಾಧೆ ಡ್ರೆಸ್ ಕಾಂಪಿಟೇಷನ್ಗೆ ಅಂತ ಹೇಳ್ಬಿಟ್ಟು ಫ್ಲವರ್ ಜ್ಯುವೆಲ್ರಿ ಬುಕ್ ಮಾಡಿದ್ದೆ. ಅದು ಕಾಂಪಿಟೇಷನ್ ಆಗೋದ್ಮೇಲೆ ಬಂದಿದೆ ನೋಡಿ. ಇವತ್ತು ಬೆಳಗ್ಗೆ ಹೋಗಿ ನಾವು ಮುಗಿಸ್ಕೊಂಬಂದು ಡ್ರೆಸ್ ಕಾಂಪಿಟೇಷನ್, ಬಟ್ ಅದು ನೈಟ್ ಬಂದಿದೆ ಸಂಜೆ. ಆದರೆ ನಾನು ಇರಲಿ ಪರವಾಗಿಲ್ಲ, ಬೇರೆ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಪೂರ್ವಿಕಾ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೆ ಅದರದ್ದು. ನಂಗೆ ಬರುತ್ತೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಇದು ವರ್ತ್ it ಅಂತ ಹೇಳ್ಬೋದು. ಬಟ್ ಇನ್ನೂ ಒಂದಿನ ಮುಂಚೆ ಬಂದಿದ್ದರೆ ಪೂರ್ವಿಕಾ ಸೂಪರಾಗಿ ಕಾಣ್ತಿತ್ತು. ಇದನ್ನೆಲ್ಲ ಹಾಕ್ಕೊಂಡು ಇನ್ನೂ ಕ್ಯೂಟಾಗಿ ಮುದ್ದಾಗಿ ಕಾಣ್ತಿತ್ತು. ಈಗ ಹೇಳು ಕೃಷ್ಣದು.
ಕೃಷ್ಣ, ಈ ಪ್ರಪಂಚದಲ್ಲಿ ನನಗಿಂತ ಹೆಚ್ಚಾಗಿ ಬೇರೆ ಯಾರನ್ನ ಪ್ರೀತಿಸಲ್ಲ ಅಂತ ಮಾತು ಕೊಡು. ಅದೇನು ಬೇಕಾದರೂ ಹೋಗಲಿ, ನಾನು ಯಾವಾಗಲೇ ನಿನ್ನನ್ನು ಕರೆದ್ರೂ ಬರ್ತೀಯ ಅಂತ. ಅದೆಲ್ಲ ಬೇಕಾದರೂ ಇರು, ಅದು ಯಾರ ಜೊತೆ ಬೇಕಾದ್ರೂ ಇರು, ಮಾತು ಕೊಡು ಕೃಷ್ಣ.
ಮಾತು ಕೊಟ್ಟಿದ್ದೀನಿ ರಾಧಾ. ಈಗ ನಾನು ನೈಟ್ ಡಿನ್ನರ್ಗೆ ಮೊಳಕೆ ಹುರುಳಿಕಾಳು ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದಿನ ಮುಂಚೆನೇ ನಾವು ಹುರುಳಿಕಾಳನ್ನ ಚೆನ್ನಾಗಿ ಒಂದು 2-3 ಸತಿ ತೊಳೆದು ನೆನೆಸಿ ಒಂದು ದಿನ ಪೂರ್ತಿ ಬೆಳಗ್ಗೆ ನೆನೆಸಿದ್ರೆ ರಾತ್ರಿವರೆಗೂ ನೆನೆಸ್ಬೇಕು. ಬೆಳಗ್ಗೆ ನಾವು ನೆನೆಯೋಕೆ ಹಾಕಿದ್ರೆ ರಾತ್ರಿವರೆಗೂ ನೆನೆಸ್ಬೇಕು. ಅದನ್ನು ನೆನೆದ ಮೇಲೆ ಮತ್ತೆ ನಾವು ಒಂದು ಚೆನ್ನಾಗಿರೋ ಬಟ್ಟೆ ತೊಗೊಂಡು ಅದನ್ನು ಬಿಗ್ಗಿಯಾಗಿ ಕಟ್ಟಿ ನೀರು ಸ್ವಲ್ಪನೂ ಇರಬಾರ್ದು ಆ ಥರ ಸೋರಿಸಿ ಅದನ್ನು ಕಟ್ಟಿಬಿಟ್ಟು ನಾವು ಒಂದು ಡಾರ್ಕ್ ಪ್ಲೇಸ್ ಅಥವಾ ಎಲ್ಲೂ ಬೆಳಕು ಹೋಗಬಾರ್ದು ಆ ಥರ ಒಂದು ಜಾಗದಲ್ಲಿ ಅದನ್ನು ಇಟ್ಟರೆ ಈ ಥರ ಮೊಳಕೆ ಚೆನ್ನಾಗಿ ಬಂದಿರುತ್ತೆ ಕಾಳು. ಈಗ ನಾನು ಕುಕ್ಕರ್ಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡ್ಮೇಲೆ ನಾವು ಒಂದು 1/4 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಬೇಕು. ಇದು ಸಾಸಿವೆ ಸಿಡಿಯೋದ್ರೊಳಗೆ ನಾವು ಒಂದು ಆನಿಯನ್ನು ಮತ್ತು ಸ್ವಲ್ಪ ಒಂದು 6ರಿಂದ 7 ಮೆಣಸು, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸಾಸಿವೆ ಸಿಡಿದ್ಮೇಲೆ ನಾವು ಈಗ ಈ ಪೇಸ್ಟ್ನ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಒಂದು 2 ಮಿನಿಟ್ಸಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ನಾವು ಒಂದು ಸ್ವಲ್ಪ ಕಾಯಿ ತುರಿನ ತುರಿದು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಒಂದು 7-8 ಸ್ಪೂನು ಅಂತ ಅಂದ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ನಾವು ಖಾರದ ಪುಡಿ ಹಾಕ್ಕೊಬೇಕು. ನಾನು 1ರಿಂದ 1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 4ರಿಂದ 5 ಸ್ಪೂನಷ್ಟು ಧನಿಯದ ಪುಡಿ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಈ ಥರ ಒಂದು ಸತಿ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಮಾಡೋದಕ್ಕಿಂತ ಈ ಥರನೂ ಒಂದು ಸತಿ ಮಾಡ್ಕೊಳ್ಳಿ, ಇದು ಸೂಪರಾಗಿರುತ್ತೆ ಟೇಸ್ಟು. ಇದು ನನ್ನ ಫೇವ್ರೆಟ್ ಸಾಂಬಾರು ರೆಸಿಪಿ. ಈಗ ನಾನು ರುಬ್ಬಿರೋ ಅಂಥ ಆವಾಗಲೇ ಫ್ರೈ ಮಾಡೋಕೆ ಹಾಕಿದ್ವಲ್ಲ, ಅದಕ್ಕೆ ನಾನಿವಾಗ ಕಾಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಇದಕ್ಕೆ ನಾವು ಹಸಿ ಬಟಾಣಿ ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ನನ್ನ ಹತ್ರ ಇತ್ತು, ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೆನೆಸಿ ಕೂಡ ನಾವು ಒಣ ಬಟಾಣಿನೂ ಇದಕ್ಕೆ ಹಾಕ್ಕೊಬೋದು, ಫಸ್ಟೇ ನೆನೆಸಿರ್ಬೇಕಾದ್ರೆ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕ್ಕೋಬೇಕು.
ರುಬ್ಬಿರೋಂಥ ಮಸಾಲೆನೆಲ್ಲ ಆ್ಯಡ್ ಮಾಡಿದ್ಮೇಲೆ ನೀರು ಹಾಕ್ಕೋಬೇಕು. ಎಷ್ಟು ಬೇಕೋ ಅಷ್ಟು ನೋಡಿ ಅಳತೆಗೆ ಕರೆಕ್ಟಾಗಿ ನೀರನ್ನ ಹಾಕ್ಕೊಂಡು ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಬೇಕು. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ನಿಮಿಷ ವಿಷಲ್ನ ಚೆನ್ನಾಗಿ ಕೂಗಿಸ್ಕೊಬೇಕು. ಒಂದು 3 ವಿಷಲ್ಗೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಸಾಂಬಾರು ರೆಡಿಯಾಗಿದೆ. ನೀವು ಇವಾಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರೆಲ್ಲ ಕರೆಕ್ಟಾಗಿದೆಯಾ ಅಂತ ಇನ್ನು ಬೇಕಾದರೆ ಆ್ಯಡ್ ಮಾಡಿಕೊಂಡು ಒಂದು ಸತಿ ಕುದಿಸ್ಕೊಬೋದು. ನಾವು ನೆಕ್ಸ್ಟ್ ಇವಾಗ ಇದನ್ನೆಲ್ಲ ಆದಮೇಲೆ ನಾವು ಇದನ್ನು ಬಸ್ಕೊಬೇಕು. ಬಸ್ಕೊಂಡು ಸಾಂಬಾರು ಬೇರೆ ಸಪ್ರೇಟಾಗಿ ಮತ್ತು ಕಾಳು ಬೇರೆ ಸಪ್ರೇಟಾಗಿ ಮಾಡ್ಕೊಬೇಕು. ಈಗ ನಾನು ಬಸ್ಕೊಂಡಿದ್ದೀನಿ. ಕಾಳು ಮತ್ತು ಸಾಂಬಾರೆಲ್ಲ ಸಪ್ರೇಟಾಗಿ ಆಗಿದೆ. ಈಗ ನಾವು ಸಾಂಬಾರು ಮತ್ತು ಕಾಳನ್ನ ಸಪ್ರೇಟಾಗಿ ಮಾಡ್ಕೊಂಡಿದ್ದೀವಿ. ಈ ಕಾಳಿಗೆ ನಾವು ಈಗ ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಸಿಮ್ಮಲ್ಲಿ ಸ್ಟವ್ ಮೇಲೆ ಬಿಡಬೇಕು. ಮತ್ತು ಸಾಂಬಾರನ್ನು ಕೂಡ ನಾವು ಸ್ವಲ್ಪ ಕಾಯಿಸ್ಕೋಬೇಕು. ನೋಡಿದ್ರಲ್ಲ ರೆಸಿಪಿನ, ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.